ರೀ ಮಾರ್ಕೆಟ್ ಇವತ್ತು ಭಾಳ ಅಂದ್ರೆ ಭಾಳ ರಶ್ ಐತಿ. ಇವ್ರ ಹೇಳಿನ ಇವತ್ತು ರಶ್ ಐತಪ್ಪ ಬ್ಯಾಡ ಇವತ್ತೊಂದು. ಏ ನಾ ಬೀಳ್ತೇನಿ, ನೀ ದರ್ ದರ್ ಅನ್ಸ್ಬಿಟ್ ನೀನು.
ಗಾಚೆ ಕುಂದ್ರ ನಮ್ಮ ಎಲ್ಲ ನಮ್ಮ ಮಂತ್ರ ಹಾಕಿಕೆ ನಡಿ ಮರೆ ಹೇಳಿ ಹೊಡ್ಗ.
ಹಾ ಓಯ್ ಓಯ್
ರೈಸ್ ತರ್ಮ ಅಂತೇಳಿ ಬಂದ ಇಲ್ಲಿ ಸಿಕ್ಕಂಗ ಸಂತೆ ಮಾಡತ್ತಾಳ. ಹೂವ ಬನ್ನಿ ಟಮಾಟಿ ಅಂತೇಳಿ. ಏ ಪಟ ಪಟ ತೋರ
ಹಾ ಆತು. ನೀ ಎಲ್ಲಿ ಮಾರ್ಕೆಟಿಗೆ ಹೊಂಟಿ ಏನ್? ಎಲ್ಲಾರ ಹುಡುಗಿ ಗಿಡ್ಗಿ ನೋಡಕ್ ಹೊಂಟಿ? ಶೇಂಟ್ ಅದು ಹೊಡ್ಕೊಂಡ್ ಕುಂತಿಲ್ಲ.
ಘಮ ಘಮ ಅಂತಿರ್ಬೇಕು.
ಏ ಗಮ ಗಮ ಬರ್ರಿ ಹೋಗುಂ ಬರ್ರಿ. ಇವತ್ತರ ವಾಚ್ ಹಾಕೋ.
ಟೈಮ್ ಸರಿ ಇಲ್ಲ ಮಾರ್ರೆ.
ಆ ವಾಚ್ನಾಗಿನ ಟೈಮ್ ಚಲೋ ಇತ್ತು ತಗೋ, ನಿನ್ ಸರಿ ಇರ್ಲಿಕ್ಕೇನಂತ.
ಎಲ್ಲಾರ ಹೊರಗೆ ಹೋಗ್ಬೇಕಂದ್ರ ಇದನ್ನ ಫಸ್ಟ್ ಒಳಗೆ ಹಾಕಿ ಹೋಗ್ಬೇಕು ನೋಡ್ರಿ ನಾವ. ಏ ತಪ್ಪಲ ತಿನ್ಕೋತೀನಿ ನೀನು, ತಪ್ಪಲ್ ಗೇಡಿ ಇತ್ತ.
ಚಾಲು ಮಾಡೈತದ ದಗದ, ಚಾಲು ಮಾಡೈತದ.
ಹಾ ನೀ ಬರ್ತಿಲ್ಲ ಈಗ ಹೋಗಾಕ?
ಹಾ ನಡ್ರಿ.
ನಡಿ ಹೊರಗೆ ಬೀಳು. ಇದನ್ನ ಯಾರು ತೆಗಿತಾರ? ನಿಮ್ಮ ಆಯಿ ತೆಗಿತಾರನ?
ನಮ್ಮ ಯಾಕೆ ತೆಗಿತಾ?
ಮತ್ತೆ ಯಾರು ತೆಗಿತಾರ?
ನಾನೇ ತೆಗಿತೀನಿ.
ತೆಗಿ ಮತ್ತೆ ಪಟ್ನ ಬಾ.
ನಾ ತೆಗಿತೀನಿ ಬಾ, ನೀ ಕಡೆ ಬರ್ರಿ.
ಹಲೋ ಎಲ್ಲರಿಗೆ ನಮಸ್ಕಾರ, welcome back to Arjusharu YouTube channel.
ಏನು ಫಾಸ್ಟ್ ಆಗ್ಯವಪ್ಪ.
ಭಾಳ ಹೇಳಿದ್ರಾಗ ಆಡ್ತಿರಂಗಿಲ್ಲ ನೋಡ್ರಿ.
ಡೈರೆಕ್ಟ್ ಮ್ಯಾಟ್ರ್.
ನಮ್ಮ ಮನ್ಯಾಗ ರೈಸ್ ಖಾಲಿ ಆಗ್ಯಾವ. ಹೊರಗೆ ಮಾರ್ಕೆಟ್ ಹೋಗಿ ರೈಸ್ ತೊಗೊಂಬರ್ ಅಂತ ಹೇಳಿ 2-3 ದಿನದಿಂದ ಹೇಳತ್ತಾಳು. ಬಟ್ ಹಂಗೆ ಹೋಗಿರ್ಲಿಲ್ಲ, ಹಂಗೆ ಸ್ವಲ್ಪ ಪೇಮೆಂಟು ಆಗಿರಲಿಲ್ಲ. ಈಗ ಇವತ್ತ ಬೆಳಗ್ಗೆ ನನಗೆ ಮಾರ್ನಿಂಗ್ ಮಾರ್ನಿಂಗ್ ಪೇಮೆಂಟ್ ಆಯಿತು. ಸೊ ಅದಕ್ಕೆ ನಡಿವ.
ಈವ್ನಿಂಗ್ ಈವ್ನಿಂಗ್ ಹೊಂಟ್ಬಿಟ್ಟೆ, ಈವ್ನಿಂಗ್ ಈವ್ನಿಂಗ್ ಹೊಂಟ್ಬಿಟ್ಟೆ.
ಹಾಂ ಅದಕ್ಕೆ 1 ಕಿಲೋ 2 ಕಿಲೋ ತೊಗೊಂಬಂದ್ರೆ ಏನಾಗತ್ತೆ, ಭಾಳ ರೊಕ್ಕ ಜಾಸ್ತಿ ಆಗಿಬಿಡುತ್ತೆ.
ಮಾರ್ಕೆಟಾಗ ಗದ್ಲಿರ್ತೈತಿ ಇವತ್ತು ಬೇಡ ಅಂತ. ಏ ಮುಚ್ಚೋ ಬಾಯ್ ಮುಚ್ಚ.
ಅದಕ್ಕೆ ಒಮ್ಮೆ ಒಂದು ಪ್ಯಾಕೆಟ್ ತರ್ಬೇಕಂತೇಳಿ ಹೊಂಟೀವಿ. ನಾವು ಇವತ್ತು ಡೈಲಿ ಮನ್ಯಾಗ ಮಾಡ್ತಿರ್ತೀವಿ ವಿಡಿಯೋ.
ಏಯ್ ಅದು ಎಷ್ಟು ಅವಸರ ಮಾಡಿ ಹೋತ್ ನೋಡು, ಹೋತದು ಹೋತದು.
ಕಪ್ ಮುಚ್ಚು ನಿನ್ನ ಬಾಯಿ ಮುಚ್ಚು, ನಿನ್ನ ಬಾಯಿ ಮುಚ್ಚು, ಮುಚ್ಚು ಬಾಯಿ ಮುಚ್ಚು. ಏನೋ ಹೇಳತ್ತಿದ್ ಮಟ್ಟ ಮರಿಸಿ ಬಿಡ್ತಾವ ಅವಳು.
ಏ ಒಂದು ಬಕೆಟ್ ತರತ್ತೀನಿ ಅಂತ ಹೇಳಾಕ್ತಿ. ಲಕ್ಷ ಯಾಕಡೆ ಐತಿ ಏನು ಸುದ್ದಿ?
ಡೈಲಿ ಒಂದೊಂದು ಕಿಲೋ 2 ಕಿಲೋ ತಂದ್ರೆ ಸರಿ ಆಗಲ್ಲ ಅಂತೇಳಿ ಒಂದೇ ಪ್ಯಾಕೆಟ್ ತರ್ಬೇಕಂತ ಹೊಂಟೀವಿ. ಡೈಲಿ ಮನ್ಯಾಗ ಮಾಡ್ತಿರ್ತೀವಿ ವಿಡಿಯೋ. ಮನ್ಯಾಗ ಅದೇನಂತಾರಲ್ಲ, ಬಾಮ್ಯಾಗರು ಕಪ್ಪಿ ಥರ ಅಲ್ಲೇ ಸುತ್ತೂರ್ದ ಆಗತೈತಿ. ಅದಕ್ಕೆ ಸ್ವಲ್ಪ ಹೊರಗೆ ಹೋಗೋಣ, ನಿಮಗೂ ಹೊರಗೆ ನೀರ ತೋರ್ಸೋಣ ಹೆಂಗೈತೆ ಅಂತೇಳಿ ಇಲ್ಲಿ ನಿಮಗೆ ಹೇಳಿ ಪಟ್ನ ಹೇಳಿ ನೋಡಿ.
ಏ ಆಗೈತಿ ನಡ್ರಿ ಹೋಗುಂದಿದ್, ಆಮೇಲೆ ಬಂದು ತಕೋತೀನಿ.
ನೀ ಬರೋದ್ರಾಗ ಬೆಕ್ಕೆಲ್ಲ ಚಲ ಪಿಲಿ ಮಾಡಿರ್ತೈತಿ ನೋಡು.
ಮಾಡ್ಲಾ ಕ್ಲೀನ್ ಮಾಡಕ್ ನಾ ಅದನ್ನ ಯಾಕೆ ಚಿಂತೆ ಮಾಡಿ.
ಹಾಂ
ಆ ಪ್ರಸಾದ ಒಂದಿಟ್ಟು ಬಾಯಿ ಹಾಕೋರ್ ಅಟ್ಟ ಇಟ್ಟಿಲ್ಲ ಎಟ್ಟೊತ್ತಾತ.
ಪಟ್ನ ನಡಿ. ಯಾವ ಪ್ರಸಾದ ಇಲ್ಲಿ ಯಾವ ಟಕಳೆ ಬಂದ ನೋಡು.
ಅವ್ ಟಕ್ಲಾನ್ ತಗೊಂಡ್ ಏನ್ ಮಾಡ್ತಿ
ಬರ್ರಿ ದೇವ್ರ ಪ್ರಸಾದ ಬಂದ್ರೆ ಪ್ರಸಾದ ತಿನ್ನೋಣಂತ ಬಾ.
ಹಿಡಿ. ಅಯ್ಯ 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 ಈ ಕಡೆ ಈ ಕಡೆ ನಡಿ.
ನೆಕ್ಸ್ಟ್ ಬಾ ಒಟ್ಟೆ ಬಾ.
ನಡಿ ಕಟ್.
ಪೂಜೆ ಎಲ್ಲ ಮಾಡಿ ಇಲ್ಲ?
ಎಲ್ಲ ಮಾಡೀನಿ ನೋಡ್ಲ.
ಏನೇನು ಮಾಡಿ?
ಈಗ ಇದು ನಿಮ್ದು ಇದನ್ನ ಮಾಡೀನಿ, TV ಮಾಡೀನಿ.
ಓಕೆ, ಕೃಷ್ಣ TV ಆಗೈತೆ. ಬಾಕಿ ನೋಡ್ರಿ ಆಯಿಲ್ ಪೂಜೆಕ ಏನೇನು ಮಾಡಿ?
ನಾನು ಮಿಷಿನ್ ಮಾಡೀನಿ.
ಸ್ಕೂಲ್ ಡ್ರೈವರ್ ಎಲ್ಲ ಮಾಡ್ಯಾರ.
ಎಲ್ಲ ಮಾಡ್ಬೇಕಲ್ಲ ಮತ್ತೆ ಆಯುಧ ಪೂಜೆ ನಮ್ಮ ಮಂತ್ಯಕ್ಕೆ ಏನಿದ್ದು.
ಹ್ಞೂ ಪ್ರಸಾದ್ ತಿನ್ನಿ ಮೊದಲು, ಪ್ರಸಾದ್ ಏನ?
ಅಲ್ಲಿ ರಿಂಗ್ ಲೈಟ್ ಇಟ್ಟಿನಿ ನೋಡು, ಒಳಗೈತೆ ಹೊರತು.
ಹಾಂ ಹೋಗ್ಲಿ AC ಬಟ್ ಒಂದೇ ಬ್ಯಾಲೆನ್ಸ್ ಉಳಿದೈತಿ.
ಐಶಿ ಮಾಡೀನಿ. ಏನು ಗಾಡಿ ನಾಳೆಗ
ನೋಡ್ರಿ, ಆಯುಧ ಪೂಜೆಗೆಲ್ಲ ಪೂಜೆ ಮಾಡಿದಳಕಿ.
ನಂಗೆ ಎಷ್ಟು ನಮ್ಮ ಮನ್ಯಾಗ ಒಳಗಿನ ಮಾಡೀನ್ರಿ, ಗಾಡಿ ಏನೋ ತೊಳ್ಕೊಂಬಂದಿಲ್ಲ, ಅದಕ್ಕೆ ಗಾಡಿ ಪೂಜೆ ಮಾಡಿಲ್ಲ.
ತೊಳ್ಯಕ್ಕೆ ನಂಗೆ ಟೈಮ್ ಸಿಕ್ಕಿಲ್ಲ, ಬಿಜಿ ಐತಿ ನಾನು. ನಾಳೆ ಮಾಡ್ತೀವಿ ಅದನ್ನು.
ಬರ್ರಿ ಎಲ್ಲಾರು ಪ್ರಸಾದ ತಿನ್ನೋಮು.
ಮತ್ತೊಮ್ಮೆ ಎಲ್ಲರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪದೇ ಪದೇ ಬರೋದಿಲ್ಲ, ವರ್ಷದೊಮ್ಮೆ ಬರ್ತೈತಿ.
ನೀ ಪದೇ ಪದೇ ಹೇಳ್ಬೇಡ.
ಅದೇ ಅಂತ ಖುಷಿನ ಹಬ್ಬ ಆಚರಣೆ ಮಾಡ್ರಿ.
ಅದೇನ ದಸ ಮುಗ್ದೈತ್ ಬಿಡು.
ಮುಗ್ಯಾಕ ಬತ್ತಲ್ಲ.
ಆದ್ರೂ ಒಂದು ದಸರಾ ಶೇಂಗಾ ಐತಿ, ದಸರಾ ಹಬ್ಬ ಅನ್ನೋದು ಒಂದು ಎಷ್ಟು ಖುಷಿ ಅಲ್ಲ.
ಬಾಕಿ ಹಳ್ಳಿ ಹುಡುಗಿ ಸಿಟಿ ಗಂಡ ಅಂತೇಳಿ ಒಂದು ವಿಡಿಯೋ ಮಾಡಿದ್ವಿ. ಕಮೆಂಟ್ ಎಲ್ಲ ಭಾಳ ಜನ ಹಾಕಿದ್ರಿ.
ಭಾಳ ಅಂದ್ರೆ ಭಾಳ ಚಂದ ಕಮೆಂಟ್ ಹಾಕಿರಿ.
ಹೆವಿ ಆಕ್ಟಿಂಗ್, ಡೇಂಜರ್ ಆಕ್ಟಿಂಗ್ ಅಂತೇಳಿ.
ಸೂಪರ್ ಆಕ್ಟಿಂಗ್ ರೀ.
ತಕ್ಕ ಮಟ್ಟಿಗೆ ಆಕ್ಟಿಂಗ್ ಮಾಡಿದ್ರು ನಾವು ಅಷ್ಟೇ.
ಒಬ್ರು ಕಮೆಂಟ್ ಹಾಕ್ಯಾರ, ಪುಣ್ಯಕ್ಕೆ ಅಕ್ಕ ಎಲ್ಲಿ ನಡು ನಡು ನಕ್ಕಿಲ್ಲ. ಇಲ್ಲಪ್ಪಿ, ನಾ ಭಾಳ ಆ್ಯಕ್ಟಿಂಗ್ದಾಗ ಇಳಿದ್ಬಿಟ್ಟಿದ್ದೆ, ಭಾಳ ಡೀಪಾಗಿ ಇಳಿದ್ಬಿಟ್ಟಿದ್ದೆ.
ಈಗ ವಿಡಿಯೋ ಮುಗಿದ್ ಮತ್ತೆ ಅತ್ತ ಬಿಟ್ಟಾಳ ನೀವು ನೋಡಿರ್ಬೇಕಾದ್ರಾಗ.
ನಿಜವಾಗ್ಲೂ ಅಳು ಬಂದ್ಬಿಟ್ಟೈತಿ ಎಮೋಷನಲ್ ಆಗಿ.
ಇನ್ನೊಂದು ಪಾರ್ಟ್ ತೋರಿಸ್ತೀನಿ ನಾನು ನಿಮಗೆ, ಇನ್ನೊಂದು ಅವತಾರ ಇನ್ನೊಂದು ಹೆಂಗಿರುತ್ತೆ.
ಅದೊಂಚೂರು ಇನ್ನೊಂಚೂರು ಚಂದ ಇದು.
ಬಾಕಿ ಈಗ ಮೊದಲು ಮಾರ್ಕೆಟಿಗೆ ಹೋಗ್ರಿ.
ನಡಿ.
ಮಾರ್ಕೆಟಿಗೆ ಹೋಗಿ ಮಾರ್ಕೆಟ್ದಾಗ ಹೆಂಗೆ ಹೆಂಗೈತಿ, ರೈಸ್ ಹೆಂಗೆ ಹೆಂಗೆ ಕೊಡ್ತಾನವ ನೋಡೋಣ. ಸೇಟೆ ನಮ್ಮ ಡಬ್ಬ ಹಾಕ್ತಾನೋ, ನಾವು ಸೇಟನ್ ಡಬ್ಬ ಹಾಕ್ತಾವ ನೋಡೋಣ ಅಂತ.
ನಾ ಒಂದ್ ಕಡೆ ಬಿಡ್ಸ್ಕೊಂಡ್.
ಏ ಬಾ, ಬಾ, ಸಾಕು ನಮಗೆ. ನಡಿ ಬಾ, ಪಟ್ನ ಬಾ, ಪಟ್ನ, ಕ್ವಿಕ್ ಫಾಸ್ಟ್, ಪಟ ಪಟ ಬಾ.
ನಡ್ರಿ. ನೋಡ್ರಿ, ಹೊಂಟೇವಿ ಈಗ. ಟೈಮರ ಭಾಳ ಆಗ್ಬಿಟ್ಟೈತಿ ಮನ್ಯಾಗ.
ಏ ರಾತ್ರಿ 12 ಆಗೈತೆನ, ಭಾಳ ಐತೆನ, ಬಾ.
12 ಅಲ್ಲ, 7, 7:30 ಆಗೈತನ, ಎಷ್ಟಾಗೈತಿ. ನಾವೇನ ಅಡಿಗೆ ಸಮಯಕ್ಕೆ ಮಾಡಿಲ್ಲ ಏನು. ಇವ್ರಿಗೆ ಟೊಮೆಟೊ ರೈಸ್ ಬೇಕಾಗೈತಿ, ಬಂದು ರೈಸ್.
ನೋಡ ಅವ್ರ ಪೂಜೆ ಹೆಂಗ್ ಮಾಡ್ಯಾರ.
ಗಾಡಿ ಹೆಂಗ್ ತಕೋತಿ ಮಾರ?
ಇಲ್ಲಿ ಬರೀ ಹಿಂಗೆ ಹಚ್ಚೇ ಇರ್ತಾರ ನೋಡ್ ಮರ ಅಡ್ಮುಟ್ಟುಗಳು ಒಟ್ಟು.
ನೋಡ್ರಿ ನಮ್ಮ
ಈ ಗಾಡಿ ತೆಗಿಲಾರ್ದ ನನ್ನ ಗಾಡಿ ಹೊರ ತೆಗಿತ್ನೇ ಇಲ್ಲ ನಾ.
ತೆಗಿತಿ.
ನೀ ತೆಗಿತಿ ಅಂತ ಹೇಳ್ದ ತೆಗೆದ ಬಿಡ್ತೇನೆ ನಾ.
ಕಾನ್ಫಿಡೆನ್ಸ್ ಜಾಸ್ತಿ ಐತೆ ಒಂಚೂರು.
ಕೂತ್ ತೆಗಿತೀನಿ, ಮತ್ತೆ ನೀ ತೆಗಿಯಂಗಿಲ್ಲ ನಾ.
ನೀ ಕೂತರ್ ತೆಗಿ, ನಿತ್ತರ್ ತೆಗಿ, ಮೊಕ್ಕೊಂದ್ರ ತೆಗಿ, ಒಟ್ಟ ತೆಗಿ.
ಕೂತ್ ಯಾಕೆ ಆಗೋಲ್ಲ ಬೈ ಇದು.
ಟಚ್ ಮಾಡಿ ಗಿಡಿ ಮರ.
ಏನೂ ಆಗಲ್ಲ.
ಹರಸ ಹಸ ಹರಸ.
ಕೂತ್ ತೆಗಿಬೇಕಂತ ಮಾಡಿದ್ದೆ.
ಆಗ್ಲಿಲ್ಲ. ಈ ರೇಂಜಿಗೆ ಹಚ್ಚಾರ, ಅಡ್ಡೊಂದು ತಿಡ್ಡೊಂದು ಉದ್ದೊಂದು.
ಬಾ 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 ಬಾ, ಆ ಅಮ್ಮ ನಮ್ಮನ್ನ ನೋಡತ್ತಾಳ ಬಾ.
ನೋಡ್ಬಿಡು ನೀ ಮತ್ತ ಸೋಗ್ ಮಾಡ್ಕೊತ ಹೊಂಟೇವಿ ಇವ್ರು. ಮೊನ್ನೆ ಗಣಪತಿ ಏನ್ ತೋರ್ಸಿದ್ವಲ್ಲ ನಿಮಗ, ಅದ ಜಾಗದಾಗನ ಹೊಕಾಸ್ ದುರ್ಗಾದೇವಿ ಇಟ್ಟಾರ. ಡೆಕೋರೇಷನ್ ಬಾರಿ ಮಾಡ್ಯಾರ. ಈ ಸಲ ಡಿಜೆ ಹಚ್ಚಾರ, ದಾಂಡಿಯಾ ಆಡ್ತಾರಂತ. ಬರ್ಬೇಕೀಗ.
ಕೋಲಾಟ ಆಡಕತ್, ಕೋಲಾಟ ಇವತ್ತ.
ಕೋಲಾಟ.
ಕೋಲು ಕೋಲಣ್ಣ ಕೋಲಿ ನೀರು.
ಹಂಗಿಲ್ಲ, ಅದು ಬ್ಯಾರೆ ಐತಿ. ಬರ್ರಿ, ಈಗ ಮಾರ್ಕೆಟಿಗೆ ಹೊಂಟೇವ್ ನೋಡ್ರಿ.
ಹಿಂಗ್ ಹೋಗ್ತಾ ಯಾವ ಫೋನ್ ಹೊಡಿಬೇಕಪ್ಪ, ಹೇಳ್ತೀನಿ ನಿನಗ.
ಫೋನ್ ಜೋಡಿ ನನ್ನ ಕರ್ಕೊಂಡು ಹೋಗ್ರಿ.
ಕೈ ಹೊಡೆದ್ ಬಿಡ್ಬೇಕು ಹಿಂಗ, ನೀನು ಬಾಂಕ್ ಹಂಚಿ ಬಿಡ್ತಾರ ಮತ್ತೆ ಏರ್ನ.
ಫೋನ್ ಜೋಡಿ ನಾನು ಬರ್ತೀನಿ ತಡ್ರಿ ಅಂತೀನಿ.
ನೀ ಬೇಕಾಗಿಲ್ವ ನನಗ, ನಿನ್ ಫೋನ್ ಕೊಟ್ಟು ಹೋಗಂತಾರ ಅವ್ರು.
ಇಲ್ಲ, ನಾನು ಬಂದೆ ಅಂದ್ರೆ ನನ್ ಗಂಡ ಜಲ್ದಿ ಬರ್ತಾನ್ರಿ ಹಿಂದಲ್ಲೇ.
ಇಲ್ಲಿ ಮಾರ್ಕೆಟ್ನ್ಯಾಗ ನನಗೊಂದು ಇಷ್ಟ ಆಗೋದಿಲ್ಲ ನೋಡಪ್ಪ.
ಇಲ್ಲಿ ನೋಡ್ರಿ, ಇಲ್ಲಿ ದೇವ್ರ ಗುಡಿ. ದೇವ್ರ ಅಂದ್ರ ಒಟ್ಟ ಇಲ್ಲಿ ದೇವ್ರ ದುಮ್ಸಾನ್ ಒಟ್ಟ ಏನ್ ಮಾಡಿರು.
ಅಲ್ಲ
ಹಾ, ಲೈಟ್ ಹತ್ತೈತಿ, ಯಾರ್ ಹಿಡ್ಕೊಂಡ್ ಜಕ್ಕೊಂಡ್ ಕರೆಗೂ ಇವ್ರು ಹೇಳ್ದಂಗ ಹೋಗಿಗ್ಯಾರಿ.
ಅಲ್ಲ, ಈ ಮಾರ್ಕೆಟ್ ನನಗೆ ಒಂದೇನ್ ಇಷ್ಟ ಆಗಲ್ಲ ಅಂದ್ರ ಇದು ಹೂವ ಹಣ್ಣನು ಅಲ್ಲೇ ಹಚ್ಚಿರ್ತಾರ.
ಬೆಂಗಳೂರ್ ಬೇಕ್ರಿ. ಹಾ, ತೋರ್ಸು ನಡಿ ಇವತ್ ಬಾಳ್ ಡೀಪ್ ಐತಿ.
ಹೂವ ಹಣ್ಣನು ಹಚ್ಚಿರ್ತಾರ, ಕಾಯಿಪಲ್ಯನು ಹಚ್ಚಿರ್ತಾರ, ಬಾಜುಕ್ ಹಚ್ಚಿರ್ತಾರ.
ಹಾ,
ಹೂವ ಹಾರನ್ ಏನು ಹೋ ಮರ ಹೊಲ್ಸಾಟ. ನನ್ನ ಹಾರನ ಹೊಡೆದ್ರ ಮನುಷ್ಯರಿಗೆಲ್ಲ ಪ್ರಾಣಿಗೂ ಕೇಳ್ಕೊಳ್ತಾರ ಬಿಡು.
ಇಲ್ಲಿ ನೋಡ್ರಿ, ಈ ಕಡೆ ಪಾನಿಪುರಿ ಐತ್ರಿ, ಬಾಜು ಚಿಕನ್ ಐತ್ರಿ.
ಇಲ್ಲಿ ನೋಡಿ ಈಗ ಚಿಕನ್ ಬಾಜುಕ ಇದು ಫ್ಲವರ್ ಏನು
ಹಾ, ಇಲ್ಲಿ ಚಿಕನ್ ಐತ್ರಿ, ಇಲ್ಲಿ ಹೂ ಅದಾವ್ರಿ. ಬಾಳ ಅಂದ್ರ ಬಾಳ ಹೊಲಸು
ಹಾಪ್ಗಳದಾವ ಬಾಳ ಇಲ್ಲಿ,
ಹೊಲಸ್ ಹೊಲಸ್ ಹೊಲಸ್. ಈಗ ಇದು ಹೂ ರೀ, ಇದು ಚಿಕನ್ ರೀ, ಸೇಮ್ ಎರಡು ಕಡೆ ಹಂಗೆ ಅದ ನೋಡ್ರಿ.
ಹೆವಿ ಹಾಪ್ಗಳದಾವ ನೋಡ್ಗ. ಹೊಲ್ಸಾಟ್ಗಳು ಹೊಲ್ಸಾಟ್ಗಳು
ನೋಡ್ರಿ, ಇಲ್ಲಿ ತೆಂಗಿನಕಾಯಿ ಅಂತ್ರ 50 ರೂಪಾಯಿ ಒಂದೊಂದ್ ಕೊಡ್ತಾರ್ರಿ. ಬಾಳೆಹಣ್ಣು ಅಂತ್ರು 150, 120 ರೂಪಾಯಿ ಅದಾವು. ಮಾರ್ಕೆಟ್ ಮಾತ್ರ ಫುಲ್ ಮಸ್ತ್ ಐತಿ. ಹೂ ಅದು ನೋಡಿದ್ರಂತೂ ಹುಚ್ಚ ಬಿಡ್ಬೇಕ್ರಿ.
ಬಂದ್ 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 ತುಳನು ಹೂವ
ಹೊಳೆ ಬಂದ್ ತಗೊಳೋಣ ಹೂವ.
ಒಳಗ ಹೊಡಿದ್ನಲ್ಲ
ಒಳಗ ಹೊಡಿ, ಫಸ್ಟ್ ರೈಸ್ ತಗೊಂಬರೋಣ. ಯಪ್ಪೋ, ಒಳಗೂ ಗದ್ಲ ಐತಿ ಮರೆ.
ಸುಮ್ಮ ಕುಂದ್ರನಿ ಗಚ್ಚಿಗೆ ಭಯ ತಳ ಸಾಯಿಲ್ಲಲ್ಲ ಭಯ.
ಗಚ್ಚ ಕುಂತೇನಪ್ಪ ದೇವರ ಗತಿ. ಇಲ್ಲಿ ಮೀನಾ ಇಟ್ಟಾರ ನೋಡ್ರಿ, ಒಣಗಿದ್ ಮೀನಾ. ಬತ್ರಿ ಕಾಯಿಪಲ್ಯ ಮಾರ್ಕೆಟ. ಯಪ್ಪ, ನಾನ ಮೊಬೈಲ್ ಹಿಡ್ಕೊಂಡೇನಿ, ನೀ ನನ್ ಕೆಡ್ಕೊಂಡ ಹೋಗಿದ್ದಂಗ ನೀ ಶೇಟನ ಅಂಗಡಿ ಹೋಗ್ಬಿಡ್ದ.
ಅವನ ಅಂಗಡಿ ಬಂದ ಹೊಡೆದ್ ಬಿಡ್ತನಲ್ಲ.
ನೀ ಹೋಗ್ ಶೇಟನ ಅಂಗಡಿ ಹೋಗ್ಬಿಡ್ದ, ಸೊಂಟ ಮುರಿತೈತಿ ನಂದು. ಜಾಸ್ತಿ ಜಾಸ್ತಿ ಅಂದ್ರ ಜಾಸ್ತಿ ಇಲ್ಲೇ ಕಂಟಿನ್ಯೂ ಆಗಿ ಇಲ್ಲೇ ತಗೋತೇವೆ ನೋಡ್ರಿ ನಾವ.
ಬಾ ಪಟ ಪಟ ಬಾ.
ಹಾ ತೋ. ಹಾ,
इनको प्रॉपर हिंदी में पूछ के दे देना, ये कितना बात करेगा देखता हूं मैं। ठीक है,
बस मुझे एक पैकेट राइस दे दो भैया।
बस बस इसको एक बस चाहिए बोल रहे हैं, बस आपको फ्री में मिल जाएगा इधर, बस नहीं मिलेगा ना?
बस हो गए। हाँ बस।
1200 rupees bag एक।
ए अरे अरे ನಾಚ್ಕೋತಾನಲ್ಲ ಇವ.
हाय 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 बोलो, हाय बोलो।
ಏ ಹುಡುಗೇನೋ ನೀನು? ಹಾ
हाँ
<laughs> एक चीला सर, एक बोरी राइस दे देना बस।
हाँ,
और मटन ಬೇಕಾ?
ಬಿಸ್ಕೆಟ್ ತಗೋ, ಮೊನ್ನೆ ಹೇಳತ್ತಿದ್ದಲ್ಲ
ये बिस्किट दे देना, दो पैकेट, दो दे देना।
ಭಯ್ಯ, ಆಫರ್ ಮೇಲೆ ಇದು Dasara offer, Dasara offer,
offer है कोई? हाँ
ऑफर है तो ऑफर दे देंगे जी।
Dasara offer दे दो।
वो जो इनको डेली देता ना राइस वही दे देना।
1200 बैग।
वो क्या पाव केजी चटनी डाल दे दो।
ಕುಡ್ದು ಬಂದು ನಿಂತಂಗ ಅಂತ ನೀವೇನೋ ತಲೆ ಇದು ಹೊತ್ಕೊಂಡು.
पुटान पुटान पुटाना पुटान।
ನಾಚಬೇಡ ನಾರಿ ನಿನ್ನ ಮಾವ ಬಂದಾನ, ನಾಚಬೇಡ ನಾರಿ ನಿನ್ನ ಮಾವ ಬಂದಾನ.
Sorry, it's okay.
English ಮಾತಾಡ್ತಾಳಪ್ಪ. ನಾನು ಏನ್ ಕಲ್ತೀನಿ?
How English ಮಾತಾಡ್ಬೇಕಲ್ಲ. ಹತ್ತನೇತ್ತ
ಹತ್ತನೇತ 10 ಸಲ ಪಾಸ್ ಆಗ್ಯಾನ, 10 ಸಲ ಫೇಲ್ ಆಗ್ಯ, 10 ಸಲ ಪಾಸ್ ಆಗ್ಯಾ.
10 ಸಲ ಪಾಸ್ ಆಗೇನಿ, 10 ಸಲ ಪಾಸ್ ಆಗೇನಿ.
ಅಲ್ಲ ಮಕ ಮುಚ್ಕೊಂಡ್ ಮುಚ್ಕೊಂಡ್ ಸಾಮಾನ್ ಇಡಾತ.
ಥೋಡಾ ಜಲ್ದಿ ಇದೇನ. ನಾವ ಜಾಸ್ತಿ ಇದ್ದ ಅಂಗಡಿ ಬರ್ತಿರ್ತೀವಿ ನೋಡ್ರಿ.
ಸೇಟುಗಳ ಅಂಗಡಿ ಜಾಸ್ತಿ. ಹಾ, ಅಲ್ಲಿ ನೋಡಲ್ಲದ ಮುಚ್ಕೊಳ್ದ, ಅಲ್ಲಿ ನೋಡಲ್ಲ ಮಕ್ಕೊಂಡ್ ನಾನು
ಈ ಸೇಟು ಅವ್ರು ನಮ್ಮ ಜೋಡಿ ಸ್ವಲ್ಪ ಕ್ಲೋಸ, ಕಡಿಮೆ ರೇಟಿಗೆ. ಇವು ಮಕ್ಕೋಣ ನೋಡ್ರಿ ಇವಾಗ
ವಿಡಿಯೋದಾಗ ಬರತ್ತ ನಾಚ್ಕೊಳತನ.
ಕಡಿಮೆ ರೇಟಿಗೆ ಸ್ವಲ್ಪ ಹಿಡಿದು ಕೊಡ್ತಾರೆ ನಮ್ಗೆ ಅಂತ ಹೇಳಿ ಅಂದ್ರೆ ಇಲ್ಲೇ ಬರ್ತೀವಿ ನಾವು ಜಾಸ್ತಿ.
ರೈಸ್ ಬಂತ್ ನಿಂದು.
ಇದು ಬತ್ ನೋಡ್ರಿ ನಮ್ಮ ರೈಸ್. ಒಂದ್ ಸಾಯ ಹಾಂ
गजराज
ಗಜರಾಜ್ HMT Gajaraj H.
ಗಜರಾಜ್ Gajaraj ತಿಂದು ಒಟ್ಟ ಆನ್ ಇಬ್ದಂಗೆ ಉಬ್ಬಕೊಂಡು ನಾವು.
और क्या दो
और जो फ्री में डिस्काउंट में जो है वो दे देना।
और हो गए। और एक पैकेट है।
दो दिया।
3 पैकेट लेने से एक पैकेट फ्री है क्या?
हाँ,
तीन पैकेट लिया तो 100 रुपीज।
ಅದ 5 ರೂಪಾಯಿ, 5 ರೂಪಾಯಿ 10 ರೂಪಾಯಿ ಕಡಿಮೆ ಆಗುತ್ತೆ.
ठीक है, और एक पैकेट दे दो। ठीक है, कितना हो गया भैया? तो कम करके ले लेना।
ఫోన్ చేయి అడుగు, నాకు తెలియదు అది.
सुनो,
कमी बोला बैग का रेट। अब 50 रुपीज़ बोलते 1250 हो रहा।
हाँ
इसके लिए अभी 2 रुपये कम आ रहा, 50 रुपीज़ कम आ रहा बैग।
100 ರೂಪಾಯಿ ಕಡಿಮೆ ಕೊಡು.
और थोड़ा कुछ 100 रुपये कम कर लो।
100 रुपये
हाँ
ಹಾ
बैग के पीछे 100 रुपये नहीं कमाते, 25 रुपये में तो बहुत अच्छी बात।
ಹಾ ಡೌರಾಜ.
दुकान में काम कर रहे हैं, बोले वीडियो आए दुकान में लाए
हाँ, देखो छोटा बच्चा को दुकान में, नहीं नहीं बात ऐसी नहीं है, छोटा बच्चा को दुकान में रख के काम करो करके बोल देगा बाद में भैया।
ಏ ಆ ಜಾವ್ ಇದ್ದಾರ.
वो तो हमारा अभी हॉलीडेज है बोल के ये
ಹೇ, ಈ ಖಾಲಿ ಐತಿ, ಖಾಲಿ ಟೈಮ್ದಾಗ ಅವ್ರ ಫ್ರೀ ಟೈಮ್ದಾಗ
QR code देना।
ఇది 60 రూపాయలు బావు.
ಅಪ್ಪ ಹೋಗಿ ಹೆಲ್ಪ್ ಮಾಡ್ತಾರ.
ಈ ಅಲ್ಲಿ ಇವನ ಸ್ಕ್ಯಾನ್ ಮಾಡ್ಲಿ ನಾ ಸರಿ ಅವಲ್ಲ ಮುದ್ದೆ ಅವ.
ಹಾ ಹಾ
చిప్స్ అవి
ಏ ಅಲ್ಲೋಡಲ್ಲವ.
ಓ ಸ್ಕ್ಯಾನ್ ದೇದನ.
ಇದು ಹೆಂಗ್ ಮುಚ್ಕೊಂಡಾನ.
ಓಕೆ ಓಕೆ,
ಏಟಾಯ್ತು? ಬರೇ 3 ಐಟಮ್ ತಗೊಂಡಿವಿ ಅಷ್ಟ.
ಎಲ್ಲ ತುಟ್ಟಿ ಐತಿ ಬಾ ಕಾಲ್ಮಾನ.
1300 ಹಾಕು.
అవి కూడా 60 రూపాయలు. అవి
1300 डाल दूंगा।
ಹ್ಮ್
अरे यूट्यूब में आ रहे हो आप, क्या बात कर रहे हो?
ಹಾಕು. ಹೇ, ಯೂಟ್ಯೂಬ್ ಮ್ಯಾಗ ಬಂದ್ರ ಅವ್ರಿಗೇನ್ ಲಾಭ ಐತಿ?
అది కూడా అంతే సేమ్.
ಇದ್ರಾಗ ಬಂದ ಇದನ್ ಮಾಡತ್ತೇನ?
ఇది 20 రూపాయలు తీసుకో పావు కిలో,
ಅಷ್ಟ್ ಹಾಕ್ ತೋತಾರ ತಗೋ, ಹಾಕು ಹಾಕ.
ಹಾಗ್ಲೆ ಮತ್ತೆ ಏನು ಅನ್ನೋದ್ರ ಒಂಥರ ಇದು ಅನ್ಸ್ಬಿಡ್ತದೆ ಶರಣು.
పావు కిలో 20.
ಏನ ನಂಗೆ ಹಾಕ.
ಈಗ ಇವನಪ್ಪ ನಿನ್ಗಟ್ಟು ಪಗಾರ ಬರತಿ ಮತ್ತೆ ಬೇಡಾಡ್ತೇನೆ ನನಗೆ ನಾ ಮಾರೆ.
ಪಗಾರ ಬಂದ್ರ ಏನತ್ತ, ಅಕ್ಕಿ ಪ್ಯಾಕೆಟಿಗೆ ಅಷ್ಟು ಬಿದ್ದಿರಂಗಿಲ್ಲ ತಗೋ, ಅವ್ರಿಗೆ ಹೋಲ್ಸೇಲ್ ತಂದಿರ್ತಾರ. ಸ್ಮೈಲ್ ಕೊಡತಾರ.
ಶರ್ಟ್ ನೀ ಭಾಳ ಮಂದಿ ಡಬ್ ಬೇಕೈತೆ ನನಗೆ ಗೊತ್ತೈತಿ. ಶರ್ಟ್
అది नहीं नहीं
ಹೋಗ ನೈ ನೈ.
ಹೋ ಜಾಗ ಭಾಳ ಮಂದಿನ ಹಾಕಿ ಡಬ್ ನನಗೆ ಗೊತ್ತ.
नहीं नहीं होता, बाहर निकल जाता हो।
ಯಾರು ನೀನ್ ಎದಕ್ ಕರ್ಕೊಂಡ್ ಬಂದಿನಿ?
ನೀ ಹೊರ ಬಾ, ಹೊರಗೆ ಬಂದೆ ನನ್ನ ಜಾ ಬದ್ದಿ ಅಲ್ಲ ಜಾ ಬದ್ದಿ.
ಮತ್ ನಾ ಸಣ್ಣ ಆದ್ರ ನಂಗೆ ತರಕ್ ಗೊತ್ತಾಗಲ್ಲ. ಅಲ್ಲ, ಅಷ್ಟ್ ಸಣ್ಣ ಪ್ಯಾಕೆಟ್ ಆದ್ರ ನಂಗೆ ತರಕ್ ಬರ್ಲ. ಅಯ್ಯ ಅಯ್ಯ ಅಯ್ಯ.
ये क्या तुम कलर लगा रहे सिर पे?
ಅಲ್ಲ, ಪುದೀನ ತಗೋತಿದ್ವಲ್ಲ, ಯಾಕೆ ಹೊತ್ಕೊಂಡ್ ಅಲ್ಲೇ ಇಡು.
ठीक है, थोड़ा इधर ही नीचे रखे
ಹಾ, ನೀ ಏನೇ ಹೇಳ್ಬಿಡು, ಅಲ್ಲೇ ಇಡು.
हाँ लगा इधर इधर ऊपर।
क्यों क्या ना थोड़ा ये पुदीना लेगा बोल रहे, पुदीना लेकर आ जाते हैं हम।
ಆಟ ಇಟ್ ಬಾ, ಏನಾಗಲ್ಲ.
ನೋಡಿ ಈಗ ಎಲ್ಲಾರ ಹೋದ್ಲಂದ್ರ ಬರೇ ಹಿಂಗ ಆ ಬರೋ ಅಂಗಡಿಯಾಗ ಏನಾರ ಸಿಕ್ಕಿ ತಿನ್ಕೋತ ಬಂದ್ಬಿಡ್ತಾಳ ಅದು.
ಚಿಕ್ಕಿದೇನು ಹಿಂಗ ಅಂದ್ ಏನ್ರ ತಿಂದ ಅಂತ ಹೇಳಿ. ಪಾಪಡಿ ಅವು, ಪಾಪಡಿ
ಅಲ್ಲ ಏನವ ಪಾಪಡಿ ಹಸಿವು ತಿನ್ಬಾರ್ದ ಶರಣು.
ಹುಳಿ ಹುಳಿ ಉಪ್ಪಿರ್ತಾವ ಏನೇನ.
ಏನೇನ ನೋಡ್ರಿ ಮಾರ್ಕೆಟ.
ಹಾಯ್.
ಯಾರು ಮಾಡದ್ಯಾ? ಹಾಯ್ ಮಾಡ, ನೀ ಯಾರು ಮಾಡದಪ್ಪ ಅದಂತಿನ. ನೀ ಮುಂದ್ ಮುಂದೆ ಹೋಗಿ ನಾ ಹಿಂದಿಂದ ಕ್ಯಾಮ್ರಾ ಇಟ್ಕೊಂಡ್ ಬರ್ಬೇಕನ?
ಏ ನಂಗೇನ್ ಈಗ ಬಂದ್ ಮಾಡ್ ಸಾಕು.
ಹಾ,
ನಿಮ್ ಅಂಟಿ ಕೇಳತ್ತ ಬಾ ನಿಂಗ್ ಮೊನ್ನೆ.
ಈಗಿನ ಬೇಬಿ ಕಟಿಂಗ್ ಬಾ, ಬೇಬಿನ ತೋರಿಸ್ ನಡಿ.
ಮೊನ್ನೆ ಕೇಳತ್ತೇಕಿ ನಿಂಗ.
ಯಾರನ್ನ
ನಿಂಗ ಚಲೋ ಇಲ್ಲ ಬಟಾಟೆ, ಚಲೋ ಇಲ್ಲ. ಇತ್ನಾ है, ಇತ್ನಾ है ಬಟಾಟಿ ಬಟಾಟಿ ಬಟಾಟೆ ಅಂತ. ಆಲೂ
ಬೇಬಿ ಕಟಿಂಗ್ ಕಿಯಾ ಬೇಬಿ ಆಪ್.
ಆಂಟಿ, ಆಲೂ ಇತ್ನಾ है? अच्छा नहीं है. कितना
ಸ್ಮೈಲ್ they ದೋ, ಈ ಕರೋ.
आंटी, कितना है केजी का? 25 ಅಂದ್ರ?
ನೋಡ್ರಿ ಬೇಬಿ ನಿಮಿಷ ಇಲ್ಲ, 25 ಅಂದ್ರೆ 25 ಅಲ್ಲೇ ಏಳು ಗಂಟೆ ಬಿದ್ದೀನಿ.
ಏ 25 ಅಂದ್ರ
ಇಡೀ ದಿವ್ಸ ಮಾರ್ಕೆಟಿಗೆ ಬರತ್ತೆ ಗೊತ್ತಿಲ್ಲ.
20 ಕರೋ.
ಬೇಬಿ ಬೇಬಿ ಕಟಿಂಗ್ ಮಾಡ್ಕೊಂಡಿರೋಂಥ ಬೇಬಿ ಇರೋದು ಭಾಳ ಕೇಳ್ತಾರ ನನಗೆ.
ಟಿಕ್ ನೈ.
ಸ್ವಲ್ಪ ನೋಡಾಕ ಡೇಂಜರ್ ಕಾಣ್ತಾರ್ರಿ.
20 20 ರೂಪಾಯಿ ಮಾಡಿದ್ವಿ.
ಇಸ್ಕೋ देखते रहना, ಕರ್ತೆ ಕರ್ತೆ ಖಾ ಲೇತೆ. ಹಾ, ತಗೊಂತ ತಗೊಂತ ಬಟಾಟಿ ತಿಂದ್ರೆ ತಿನ್ಲ ಹೇಳಕ್ ಬರೋದಿಲ್ಲ.
ಏ ಯಾಕ ತಿನ್ನು, ಅಷ್ಟ ತಿನ್ಬೇಕು, ಬಟಾಟೆ ತಿನ್ಬಾರ್ದು. ಚಲೋನೇ ಇಲ್ಲ ಇವು.
ಕನ್ನಡದವ್ರು ಸಿಕ್ಕಾರ ಅಲ್ಲಿ ಮಾತಾಡೋದು ನಿಂತಾಳ.
ಮತ್ ನಂಗೆ ಯಾಕೆ ಅಷ್ಟು ಕೊಡ್ತಿ? 22 ರೂಪಾಯಿ ಕಿಲೋ ಅಂತ.
ಮೂಗ್ ಬಸವಣ್ಣದಲ್ಲಿ ನಿಂತು ಬಿಟ್ಟಲ್ಲಿ ಬಾ, ಪಟ ಪಟ ಬಾ.
ಒಂದ್ ಚೀಲ ತಗೊಂಡ್ರ ಉಳ್ಳಾಗಡ್ಡಿ ಎಷ್ಟ್ ಕೊಡ್ತೀರ ಅಂತ ಕೇಳತ್ತೀನಿ.
ಇಲ್ಲ ನೋಡು ಪುದೀನ, ಪಟ ಪಟ ಬಾನಿ.
ಮೊಬೈಲ ಸ್ವಿಚ್ ಆಫ್ ಆಗುತ್ತೆ.
ಎಟ್ಟಟ್ ಸಣ್ಣ ಸಣ್ಣ ಸುಡದ ನೋಡಿ.
ಏ ಇದು ಚಲೋ ಇಲ್ಲ, ಏನು ತಗೋಬೇಡಿ ಈಗ.
ಯಾಕ ಮತ್ತೇನು ತಗೋತೀನಿ?
ನಾಳೆಗೆ ಹಬ್ಬ ಐತಿ ಅಲ್ಲ, ಈ ಪುದೀನ ಒಂದ ಸಾಕು.
ಪುದೀನ ಒಂದ ತಗೋ ನೀನು.
ಪುದೀನ ಪುದೀನ. ಏ ಚಲೋ ಇಲ್ಲ
ಇವತ್ತೇ ತಗೋ ಆಯ್ತು.
ಅಪ್ಪಿ, ಚಲೋ ಇಲ್ಲ ಇದ.
ಒಂದ್ ಸೂಡ್ ತಗೋ. ಏನು ಒಂದು ಇವತ್ತು ಒಂದಿನಕ್ಕೆ ಯೂಸ್ ಮಾಡ್ಬಿಡು ಒಂದು ಸೂಡ.
ಆಂಟಿ ಕಿತ್ನಾ? ಆಂಟಿ ಆಂಟಿ
ಎಷ್ಟಂತ?
5.
5 ರೂಪಾಯಿ.
ನೋಡ್ರಿ ಇವ್ರಿಗೆ ಆರ್ಸಕ್ ಹಚ್ಚಿ ನಾ ಹಿಡ್ಕೊಂಡ್ ನಿಂತೆ ನೋಡ್ರಿ ಕ್ಯಾಮ್ರಾ.
ಎಸ್, ಸಣ್ಣ ಅದ್ರ ನಡೀತಾವಲ್ಲ, ದೊಡ್ಡ ಬೇಕಾ?
ಸಣ್ಣ ಆರ್ಸು, ದೊಡ್ಡ ಬೇಡ, ಸಣ್ಣ ಆರ್ಸು ಒಂದ್ ಮೀಡಿಯಂ ಸೈಜ್.
ದೊಡ್ಡ ಚಲೋ, ಸಣ್ಣ ಚಲೋ ಇಲ್ಲ, ದೊಡ್ಡ ಚಲೋ ಅದಾವ.
ಯಾವ ಆರ್ಸು ಚಲೋ ಚಲೋ ಒಟ್.
ನಮಗ್ ನೋಡಕ್ ಕೆಂಪ್ ಇರ್ಬೇಕು ಅಷ್ಟೇ.
ಹಾ ನೋಡ್ರಿ ಚೆಂಡು ಹೂವ,
ಡಾಲ್ 30
ಚೆಂಡು ಹೂವ 50 ರೂಪಾಯಿಕ ಅರ್ಧ ಪಾವ್ ಕಿಲೋ ಅಂತ 200 ರೂಪಾಯಿ ಕೆಜಿ ಆಗ್ಬಿಟ್ಟವು. ಇಷ್ಟ ಕೊಟ್ಟಾರ ನೋಡ್ರಿ ಹೂವ. ಹೂವ ಅರಗಡದವು, ಬಟ್ ಕೊಡಾತಿಲ್ಲ.
हो गया.
ಹೇಳ
फोटो गिटो नहीं कर रहे आप, टेंशन मत ले लो आप.
ಯೂಟ್ಯೂಬ್ ಯೂಟ್ಯೂಬ್ ಎದ್ರಾಗ ಅಪ್ಲೋಡ್ ಮಾಡ್ತಾರ ಕೇಳತ್ರ.
इसको यूट्यूब में डाल रहा हूं मैं, ये डालो, ठीक है ना?
ಯೂಟ್ಯೂಬ್ ಯೂಟ್ಯೂಬ್
ठीक है, thank you. Rice ತಗೋಬೇಕಂತ ಬಂದಿದ್ದೀವಿ. ಈಕೆ ಏನಂತಾರ, ಬನ್ನಿ ತಪ್ಪಲ, ಬಟಾಟಿ, ಪುದೀನ,
ಬಟ್ ಬನ್ನಿ ತಪ್ಲ ಆರಿ ತಪ್ಲ ನೋಡ್ರಿ ರೊಕ್ಕ ಕೊಟ್ಟು ತಗೊಳತ್ತೀವಿ. 20 ರೂಪಾಯಿ ಅಂತ ಒಂದ್ ಸೂಡ್ ಕಟ್ಟಿಟ್ಟಾರಿ ಇಲ್ಲೇ. ಏನೇನ ಏನೇನ ತಗೊಂಡ್ ನೀವ್ ಹಂಗ ಟಮಾಟಿ ಹೂವ
ಟಮಾಟಿ ಹೂವು. ಅಂದ್ರೆ ಒಂದು ತೊಗೊಂಬಕತ್ತಿ, ಒಂದು ತೊಗೋಬೇಕಂತೇಳಿ 9 ತೊಗೊಂಡು ಡಬ್ಬ ಹಾಕ್ಬಿಟ್ಟಲ್ರಿ ನಾನು ಇವತ್ತು. ಹಾಂ, ನಿಮಗೂ ಆಲ್ಮೋಸ್ಟ್ ಹಿಂಗೆ ಅನುಭವ ಆಗಿರೋದು ಅನ್ಕೋದ್ನಿ.
ಇರ್ಲಿ ಬಾ.
ನಮ್ಮ ಹುಡುಗರು
ಹೊರಗ್ ಹೋದ್ರ ಕಣ್ಣಿಗ್ ಕಂಡಿದ್ದದ, ಮನ್ಯಾಗ ಆಮೇಲೆ ನೆನಪಕ್ಕವು ನೋಡಿ ಇದಾಗೈತಿ ಇದಾಗೈತಿ ಅಂತ.
ನಾವು ಬಂದ್ ಕೆಲಸ ಮುಗೀತು, ಮನೆಗೆ ಹೋಗ್ತೀವಿ, ನಿಮ್ಮ ಮನೆಗೆ ಹೋಗಿ ನಿಮಗೆ ತೋರಿಸ್ತೀವಿ. ಮೊಬೈಲು ಬಿಕ್ಕಾಗತೈತಿ, ಚಾರ್ಜ್ ಜಾಸ್ತಿ ಇಲ್ಲ.
ಸದ್ಯಕ್ಕ ಬಿಕ್ಕದೆಲ್ಲ ಪೂರಾ ಬಂದ್ ಆಕತ್ತದ, ಬಂದ್ ಮಾಡಿ.
ಮನೆಗೆ ಹೋಗಿ ತೋರಿಸ್ತೀವಿ ಏನೇನು ತಂದೀವಿ ಅಂತೇಳಿ ಕ್ಲಿಯರ್ಲಿ.
ನೋಡ್ರಿ, ಇವ್ರ ಅಂಗಡಿ ಎಲ್ಲ ಪೂರಾ ತಗೊಂಡಿದ್ದಕ್ಕ ನಾವು ನೋಡ್ತೇವಿ. ಅಕೌಂಟ್ ಸಬ್ಸ್ಕ್ರೈಬ್ ಮಾಡಿ ಕೊಡ್ರಿ ಅಂತ ಹೇಳ್ಯಾರ. ಸಾಹೇಬ್ರು ಸಬ್ಸ್ಕ್ರೈಬ್ ಮಾಡತ್ತಾರ ನೋಡ್ರಿ.
सब्सक्राइब करो नहीं करो, कर लेता हूँ, छोड़ दो यार.
ಹಾಜಿ ಕರೋ ಕರೋ.
कल कल नहीं तो परसों आ जाएगा, देखते रहना. ले लो.
ಎಲ್ಲೋದ್ನ?
ठीक है, चलते हैं हम फिर. अरे वाह, ऊपर का फोटो देख के नहीं बोलना अंदर.
ಏ, Instagram ದಾಗ ಇದ್ ಮಾಡ್ಬೇಕಿಲ್ಲ?
हाँ.
ಇನ್ಸ್ಟಾ.
ಇನ್ಸ್ಟಾ ಇನ್ನೊಂದ್ಸಲ ಬಂದ ನೋಡಕ್ ಬರತ್ತ.
ರೀ.
ಅಲ್ಲಿ ಯಾಕೆ ಬಿಡ್ತೀನಿ?
ಅಲ್ಲಿ ಬೇಡ, ಅಲ್ಲಿ ಅಲ್ಲಿ ಅಗಳನ ಗುದ್ದಾಡಿ ಈ ಕಡೆ ಹಾಕ್ಬಿಡು ಸೈಡ್. ಇಲ್ಲ ಹಾಕಿಲ್ಲ ಒಳಗ.
ಇದಕ್ಕೇನು ಬರ್ತೋ ಮಾರ, ಒಮ್ಮೊಮ್ಮೆ ದಕ್ಕನ ಬಂದೇ ಬಿಡ್ತೈತಲ್ಲ.
ಅದಕ್ಕ ಏನ್ ಬರ್ತಂದ್ರ ಏನ್ ಹೇಳ್ಬೇಕಪ್ಪ ಅದಕ್ಕೂ ಮತ್ ಸ್ವಲ್ಪ ಏ ಅಯ್ಯ, ಮುದ್ದಾಮ್ ಈ ಕಡೆ ಬರ್ತೀಯ ಏನ್?
ಸರಿ. ಕುಂದ್ರಸ್ರೋ ಹೆಡಗಿ ಒಂದ್ ಮತ್ತಿನ ಹಾತ್ನ.
ಹಾ.
ಹಡಗಿ ಕುಣಿಸಿ ಅಂದ್ರೆ ಗಿಮಿ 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 ತಿರುಗತಿ.
ಮತ್ತ ನನ್ ಸೈಕಲ್ ತಗೊಳಕ್ ಕೊಡ್ಬ ನಾನು. ಏನ ಹಾರ್ ನಾನ ಕೊಯ್ ಕಾಯ್ ಕಾಯ್ ಕೊಯ್ ಅನ್ನತೈತದ.
ಅದ್ರದ್ದು ಏನೋ ಹೋಗೈತ್ ಮರೆ.
ಹಾಕ್ಸ್ಬೇಕಲ್ಲ.
ಹಾ.
ಹಾಕ್ಸ್ಬೇಕಲ್ಲ.
ಬಾ ಹೊರ ಬಾ ಇದನ್.
ಬ್ಯಾಡ್ಮಿಂಟನ್ ಫ್ರೆಂಡ್ಸ್ ಬಂದ್ರು ನೋಡಿಲ್.
ಇಂಥವನ್ನೆಲ್ಲ ಉಗುರು ಕಂಡಿಲಿ ಎತ್ತಿ ಹೋಗಿ ಬಿಡ್ತೀವಿ ನಾವು.
ನಮ್ soldier. ಉಗುರ್ ಕಣ್ಣಿಲೆ ಎತ್ಕೋಬೇಕಿಲ್ಲ, ಕೈಲಿ ಯಾಕೆ ಎತ್ಕೊಂಡಿ?
ಬಾ ಶಾಣೆಕಿದಿ ಬಾ.
ನಡಿ, ನೀ ಶಾಣೆ ಓದಿ ನಡಿ ಮೊದಲು.
ಎದ್ರ ಮಾತಾಡೋದ್ ಬಿಡು.
ಏ, ಇದು ನಡೀರಿ, ಗೇಟ್ ಹಾಕ್ಬೇಕು. ಕೈಯೋ ಯಪ್ಪ.
ಏನಾತ?
ಜರ ಕೈ.
ಬಿಸ್ಕಿಟ್ ಇಟ್ಕೊಂಡ ನಿನ್ ಕೈ ನುಸಾತವನ?
ಬಿಸ್ಕೆಟ್ ಅಷ್ಟಾನು 4 ಕಿಲೋ ಮ್ಯಾಗ ಐತದ.
ಹಾ, ನೋಡು.
ಪೂಜೆ ಮಾಡತ್ತಾರಲ್ಲಿ ಬಾ ಮತ್ತ ಪದ್ದ
ನೋಡ್ರಿ, ನಮ್ಮಮ್ಮ ನಿದ್ದೆ ಹೊಡ್ಯಾಕತ್ತಾಳ ಇಲ್ಲಿ. ಅಮ್ಮ ನಿದ್ದೆ ಹೊಡ್ಯಾಕತ್ತೇನವ?
ಹಾ, ಅಗಳ ಬೇಷ್ ಬಿಟ್ಟಿ ಒಂದು ಹೋಗಿ ಟೆರಸ್ ಮ್ಯಾಗ ಹತ್ತಿ ಕೂತೈತಿ.
ಏನ ಏನ ನಾಟಕ ನಡೀತಾಳ ನಾಟಕ.
ಟೆರಸ್ ಮ್ಯಾಗ ಹತ್ತಿ ಕೂತೈತಿ ಹೋಗಿ.
ನಾವೇನಾರ ಮನಿ ಬಿಟ್ಟು ಸ್ವಲ್ಪ ಹೊರಗೆ ಹೋಗೋದು ನೋಡ್ತಿರ್ತದ್ರಿ ಅದ.
ಬಾಗ್ಲ ತೆಗಿಯೋದ ನೋಡ್ತಿರ್ತೈತಿ.
ನಾವು ಹೊಂಟಿವಿ, ನಮ್ಗಿಂತ ಮುಂದೆ ಹೋಗಿರ್ತೈತಿ. ದೊಡ್ಡ ದೊಡ್ಡ ಬಾವು ಬೇಕು ನಿನ್ ನುಂಗಿಗೆ ಅಂತೇನ.
ನಿನ್ನೆ ಬಂದಿತ್ತು ಒಂದು ಪೂರಾ ಬಂದಲ್ ತುಳಸಿ ಗಿಡದಂತೆ ಕುಂತೈತಿ.
ಹಾ,
ಇದು ಈಚೆ ಕಡೆ ಆಡತೈತಿ, ಅದು ಆಚೆ ಕಡೆ ಐತಿ.
ನೀನು ಹಿಡ್ಕೊಂಡು ಓಡ್ ಜಂಪ ಮಾಡ್ತಾ ನೋಡ.
ಹಿಂಗ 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 ಎತ್ಕೊಂಡ್ ಹೋಕೋ ನೀನ್ ಅಲ್ಲಿ ನೋಡಲ್ಲ ಅದು.
ಹಾ ಅಂದ್ರೆ ಇಲ್ಲಿ, ಈ ಅಂದ್ರೆ ಹಿಂಗಿಲ್ಲ ಬಿಡು, ಅದಕ್ಕೆ ಕುಡಿತೀವಿ.
ಬದ್ಮಾಶಿ.
ಸಣ್ಣ ಕೂಸೈತದ ನೋಡ್ರಿ. ರೈಸ್ ತರ್ಬೇಕಂತೇಳಿ ಹೇಳಿದ್ವಿ, ರೈಸ್ ತೊಗೊಂಬಂದಿವಿ. ನೀವು ನೋಡಿರಿ ಗಜರಾಜ ರೈಸ.
ಗಜರಾಜ್ HMT.
ಅದನ್ನ ತಿಂದೆ ನಾವು ಗಜರಾಜ ಗದ್ಲೆ ಹಾಕಿವೋ ಏನು.
ನಾವು ಹೊಟ್ಟಿ ಇದನ್ನ ಬಿಟ್ಕೊಂಡು ಹಿಂಗೆ ದಪ್ಪ ದಪ್ಪ ಹಾಕಿ ಮತ್ತೇನೈತಿ.
ಬಾಕಿ ನೋಡ್ರಿ, ನಮ್ಮ ಮಾರ್ಕೆಟ್ ಹಿಂಗೈತಿ.
ಏನಿಲ್ಲ, ಟೈಮ್ ಭಾಳ ಆತು. ಈ ಸದ್ದ ಬಡ ಬಡನ ರೈಸ್ ಮಾಡ್ಬೇಕು. ರೈಸ್ ಆಲ್ರೆಡಿ ಒಂದ್ಸಲ ಟೊಮೆಟೊ ರೈಸ್ ಮಾಡೋದು ನೋಡಿರಿ, ಅದನ್ನ ಮಾಡತ್ತೀವಿ ಈಗ.
ಪದೇ ಪದೇ ಟೊಮಾಟೊ ರೈಸ್ ತೋರಿಸಿದ್ರೆ ಅದ್ರಾಗ ಮಜಾ ಇರಂಗಿಲ್ಲ.
ಹೊಸದೇನಿಲ್ಲ. ತೋರ್ಸಿರ್ ಸರಿ ಕಾಣಂಗಿಲ್ಲ. ಏನು ಇವ್ರಿಬ್ರು ಗನ್ನ ಬರೀ ಟೊಮೆಟೊ ರೈಸ್ ಅಂತಾರ ನಂದಿಗಿಂದಾರ ಮತ್ತೆ.
ನನಗೆ ಟೊಮಾಟೊ ರೈಸ್ ನಮಗೆ ಅವ್ರ ಹೆಸರೇನು ಓಕೆ ಡೈಲಾಗ್ ಅಪರ್ಣ ಸಿಸ್ಟರ್ ನನಗೆ ಟೊಮಾಟೊ ರೈಸ್ ತಿನ್ಸಿದ್ಲು.
ಯಾರು? ಅಪರ್ಣ, ಅಪರ್ಣ.
ಅವಾಗ ಫಸ್ಟ್ ತಿಂದಿದ್ದು ನಾನು. ಅವಾಗೇನು ರುಚಿ ಐತಿದ್ದೆ ನಮ್ಗೆ ಟೊಮಾಟೊ ರೈಸ್. ಅವಾಗ ವಾರದ ಒಂದಾರ ಎರಡು ಸಲ ಬೇಕಾಗೈತಿ, ತಿಂತೀನಿ ನಾನು. ಅದ್ರ ಏನು ಬಿಡೇ ಇಲ್ಲ. ಮೇನ್ ರೈಸ್ ತರ ಉದ್ದೇಶನೂ ಅದ, ಅದಕ್ಕೆ ಭಾರಿ ಚಂದ ಆಗೈತೆ ಅದು.
ರೈಸ್ ತರಕ್ ಹೋಗಿ ಹೂವು ಬನ್ನಿ ತಪ್ಲ ನೋಡ್ರಿ, ನಂಗೆ ಅದ ಒಂದು.
ಇನ್ನೊಂದ್ಸಲ ನೀವೇನಾರು ಮಾರ್ಕೆಟಿಗೆ ಕಳ್ಸಿ ಹೋಗೋದಾದಂದ್ರೆ ಇವ್ರನ್ನ ಕಳಿಸ್ಕೊಡ್ರಿ. ಇಂಡಿವಿಜುವಲ್ 1000 ರೂಪಾಯಿ ಹಿಂಗೆ 400 ರೂಪಾಯಿ 500 ರೂಪಾಯಿ ಕೊಟ್ಟ ಅದ್ರಾಗ ಅವ್ರು ಏನು ಮಾಡ್ತಾರೆ, ಎಷ್ಟು ಬೇಕು ಅಷ್ಟು ತೊಗೊಂಬರ್ತಾರೆ. ನಾವು ಹೋದ್ವಿ ಅಂದ್ರೆ ನಮ್ಮನ್ನು ಬಡ್ದು ಬಾಯ್ ಹಾಕೊಂಡ್ಬಿಡ್ತಾರೆ. ಹಾಂ, ಒಂದು ಬಿಸ್ಕಿಟ್ ತೊಗೊಳತ್ ಹೇಳ, ಒಂದಕ್ಕೆ ಎರಡು ಮೂರು ತೊಗೊಂಡಾಳ ಈಗ.
ನಾ ಒಂದ ಒಮ್ಮೆ ತೊಗೊಂಡ್ಬಿಟ್ಟೆ.
ಹಾಂ
ನನ್ನ ಕೈಯಾಗಿನೂ ರೊಕ್ಕ, ನನ್ನ ಕ್ಯಾಶ್ ನನ್ನ ಅವು ಹೋಕ್ಕೋ ಮತ್ತು ನಂಗೆ ಅದಕ್ಕೆ.
ಹಾಂ, ಆಕಿನ ಪಾಕೆಟ್ನಾಗ ಕ್ಯಾಶ್ ಅದಾವ, ಬಟ್ ಹೊರಗೆ ತೆಗಿಯೋಳು. ನಿನ್ನ ಪೇಮೆಂಟ್ ಐತಿ, ನೀನ ಕೊಡ್ತೀನಿ ಅಂತ ನನ್ನ ಕರೋಣ ಇವತ್ತ. ಅದಕ್ಕೆ ಹೆಣ್ಮಕ್ಳ ಹತ್ರ ಹೆಂಗೆ ಡಬ್ಬಕ್ಕೂ ಪ್ಲ್ಯಾನ್ ಭಾಳ ಇರ್ತಾವ.
ನನ್ನ ಕ್ಯಾಶ್ ಖಾಲಿ ಹಾಕೋ.
ಸೊ ಆದ ಕಾರಣಕ್ಕೆ ಹುಷಾರಾಗಿ ಮಾರ್ಕೆಟಿಗೆ ಹೋಗ್ರಿ. ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೀನಿ ರೀ. ನನಗೆಲ್ಲ ಬಿಡದನ್ ಮುಂದಿನ ವಿಡಿಯೋ ಸಿಗೋಣ್ರಿ ಮತ್ತೆ.
ಮತ್ತೆ ಸಿಗ್ತೇವ್ರಿ ಮುಂದಿನ ವಿಡಿಯೋದಾಗ. ಬಾಯ್ ಬಾಯ್ ರೀ.
ಎಲ್ಲರೂ ನಮ್ಮ ಲಾಕ್ಸ್ ನೋಡ್ಕೊಂತೀರಿ. ಮತ್ತೆ ಮುಂದೆ
ನೋಡಾತಾರ, ಭಾಳ ಚಂದ ರಿಪ್ಲೈ ಕೊಡತ್ತೀರಿ. ಲಾಗ್ ನೋಡತ್ತೀನಂತ ಹೇಳಿ ಮತ್ತೆ ಪ್ರೂಫ್ ವಿಡಿಯೋ ಮಾಡಿ ಮಾಡಿ ಹಾಕಾತೀರಿ. full support.
Thank you so much ರೀ. ಸಬ್ಸ್ಕ್ರೈಬ್ ಮಾಡಿರಿ, ಮರ್ಯಾಕೆ ಹೋಗ್ಬೇಡ್ರಿ.
ಹಾಂ,
ಹಂಗೆ ನಾವು ನೀವು ಹ್ಯಾಂಗೆ ಮಾಡ್ಕೋತಿರ್ತೀರಿ ಹಂಗೆ ನಾವು ವಿಡಿಯೋ ಮಾಡಿ ಹಾಕ್ತಿರ್ತೀವಿ.
ನಮಗೂ ಸ್ವಲ್ಪ ಹುರುಪ್ ಜಾಸ್ತಿ ಬರತೈತ್ರಿ ವಿಡಿಯೋ ಮಾಡಕ್ಕೆ.
ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ನಾವು ಪಬ್ಲಿಕ್ನ ಎಂದೂ ಮಾತಾಡಿಲ್ಲ, ಬಟ್ ಇವತ್ತು ಜಾಸ್ತಿ ಮಾತಾಡೀವಿ.
ಯಪ್ಪ, ನನಗೆ ಒಂದೇ ಟೆನ್ಷನ್ನು, ಆ ಗದ್ದಲ್ದಾಗ ಯಾರು ಬಂದು ನನ್ನ ಮೊಬೈಲ್ ಕರೆ ಎದಕ್ಕಾರ ಹಾರಿಗಿದಾರ ಅಂತ ನಂಗೆ ಅದೇ ಚಿಂತೆ.
1,30,000 ಗಪ್ಪ ಹೊಳೆ ಮುಂಚೆ ಅಂತ ಹೋದಾಗ ನೋಡು.
ಯಪ್ಪ ದೇವ್ರ, ಮೈಕ ಗೀಕ ಯಾರ ಅವ ಎದಕ್ಕೆ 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 ವಿಡಿಯೋ ಮಾಡತ್ತೀರ ಅಂತ ಅವ್ರು ಅಂತಾರ.
ಮಾರ್ಕೆಟ್ನಾಗೆಲ್ಲ ನನ್ನ ನೋಡತ್ತೀರಿ ಇವತ್ತು.
ಹಾಂ, ಎತ್ ಬರೇ
ಒಂಥರ ಮುಜುಗರ ಅಲಾದಿತ್ತು, ಬಟ್ ನೋ ಪ್ರಾಬ್ಲಮ್.
ಮುಜುಗರ ಪಟ್ಕೋಬೇಡ ಅಂತ ನೀನು ನಂಗೆ ಹೇಳಿ.
ಬೆಳಿಬೇಕಂದ್ರೆ ನಾಲ್ಕು ಮಂದಿ ಮುಂದೆ ಬರಬೇಕು, ಹೌದಲ್ಲ?
ಕರೆಕ್ಟ್.
ಬಾಸ್, ಮುಂದಿನ ವಿಡಿಯೋ ಸಿಗೊಂಡ್ರಿ.
ನಾ ಮಹಾನಟಿ ಹೋಗು.
ಮಾತು ಮುಗಿಸ್ತೀನಿ, ಕೈ ನುಸಾಯ್ತು ನಾನು.
ಹಾಂ, ಬಾಯ್ ಬಾಯ್.